ಮೂರು ಪ್ರಕರಣಗಳಲ್ಲಿ ಆ, ಆರೋಪಿಗಳನ್ನ ಪತ್ತೆ ಹಚ್ಚಿ ಟೋಟಲ್ ಇಪ್ಪತ್ತು ಸಾವಿರ ನಗದು ಹಣ ಮತ್ತೆ ಐವತ್ತು ಸಾವಿರ ಬೆಲೆ ಬಾಳುವ ಏನು ಕಾಪರ್ ವೈರ್ ಅವರೇನು ಕುಡಿಯೋದಕ್ಕೆ ಬಳಸ್ತಾ ಇದ್ರು. ಇವ್, ಆ, ಶರಣಪ್ಪ ಅಂತೇಳಿ ಒಬ್ರು, ಇನ್ನೊಬ್ರು ತಿಪ್ಪಣ್ಣ ಅಂತೇಳಿ.
ಯಾ ಆರೋಪಿಗಳ ಇವರು?
ಹೌದು, ಒಬ್ರು ಹತ್ತಿಗೂಡೂರ್ನವ್ರು ಇದ್ದಾರೆ, ಇಬ್ರು ಹತ್ತಿಗೂಡೂರ್ನವರೇ ಇದ್ದಾರೆ. ಸೊ ಇವ್ರನ್ನೂ ಸಹ ಆ, ಇದು ಆಲ್ರೆಡಿ ಒಂದು ವಾರದ ಹಿಂದೆನೆ ಪತ್ತೆ ಹಚ್ಚಿತ್ತು. ಸಿನ್ಸ್ ಇವಾಗ ನಾ ತಮ್ಮೆಲ್ಲರಿಗೂ ಪ್ರೆಸ್ ಮೀಟ್ಗೆ ಕರೆದಿರೋದು ಇದ್ರ ಬಗ್ಗೆ ಸಹ.
ಸರ್, ಈಗ ಇವರು ಕಾಪರ್
ಬೆಳಗಿನ ಜಾವ ಸುಮಾರು ಮೂರು ಗಂಟೆಯಿಂದ ನಾಲ್ಕು ಗಂಟೆ ಸಮಯದಲ್ಲಿ ಒಂದು ಬೊಲೆರೋ ಆ, ಏನು ಗೂಡ್ಸ್ ವಾಹನದಲ್ಲಿ ಸೂರ್ಯಪೇಟಿಂದ ಶಾಪೂರ್ನಲ್ಲಿ ನಡೆಯುವಂಥ ಒಂದು ಶುಕ್ರವಾರದಂದು ನಡೆಯುತ್ತಲ್ಲ, ದ ತುಂಬ ದೊಡ್ಡ ಪ್ರಮಾಣದ ಒಂದು ಕ್ಯಾಟಲ್ ಫೇರ್, ಅಂದರೆ ದನಗಳ ಒಂದು ಇದು ನಡೆಯುತ್ತೆ.
ಸಂತೆ.
ಸೊ ಸಂತೆ. ಆ ಸಂತೆಯಲ್ಲಿ ಅವರು ಸೂರ್ಯಪೇಟ್ ತೆಲಂಗಾಣ ಆ, ಇಂದ ಬರ್ತಾ ಅವರು ಬೆಳಿಗ್ಗೆ ಹೋಗ್ಬೇಕಾರೆ ಒಂದು ಆ, ಆರೋಪಿಗಳ ತಂಡ ಬೊಲೆರೋ, ಆ, ಇದು ಒಂದು ನೇಮ್ ಪ್ಲೇಟ್ ಇರ್ ಇಲ್ಲದಂತಹ ಒಂದು ವೆಹಿಕಲ್ನಲ್ಲಿ ಬಂದು ಅವ್ರಿಗೆ ಅಡ್ಡಗಟ್ಟಿ ಮತ್ತು ಅವರು ಗಾಜಿನ ಬಾಟಲ್ಗಳಲ್ಲಿ ಅವ್ರಿಗೆ ಹಲ್ಲೆ ಮಾಡಿ ಅವ್ರ ಹತ್ರ ಇದ್ದಂತಹ ಒಂದು ನಾಲ್ಕು ಲಕ್ಷ ರೂಪಾಯಿ ನಗದು ಹಣವನ್ನು ಕಿತ್ಕೊಂಡು ಹೋಗಿರ್ತಾರೆ. ಅದು ಕೂಡಲೇ ಅವರು ಫೋನ್ ಸಹ ಕಿತ್ಕೊಂಡು ಹೋಗಿದ್ರಿಂದ ಅವರು ಒನ್ ಒನ್ ಟೂಗೆ ಕರೆ ಮಾಡಿರ್ತಾರೆ. ಆಮೇಲೆ ಆ, ಆರು ಸುಮಾರು ಐದೂವರೆ ಆರು ಗಂಟೆ ಅಷ್ಟೊತ್ತಿಗೆ ಒನ್ ಒನ್ ಟು ವಾಹನ ಹೋಗಿರುತ್ತೆ. ಅದಾದಮೇಲೆ ನಾವು ಎಲ್ಲ ವಿಸಿಟ್ ಮಾಡಿದ್ವಿ ಬೆಳಿಗ್ಗೆ. ಸೊ ಈ ಆ, ಪ್ರಕರಣದ ಪತ್ತೆ ಕುರಿತು ನಾವು ಆ, ಯಾದಗಿರಿ ರೂರಲ್, ಆ, ಇದು ವಡಗೇರ ಲಿಮಿಟ್ಸ್ ಆಗಿದ್ದರಿಂದ Yadgiri rural circle C P I ಹಾಗೂ ಅವರ ಡಿ ಎಸ್ ಪಿ ಹಾಗೂ ಅವರ ಆ, ನೇತೃತ್ವದಲ್ಲಿ ಆ, ವಡಗೇರ ಪಿ ಎಸ್ ಐ ಮತ್ತು ಅವರ ತಂಡ, ಅವರ ಜೊತೆಗೆ ಇದು ದೊಡ್ಡ ಪ್ರಕರಣ ಆಗಿದ್ದರಿಂದ ಇದರಲ್ಲಿ ಏನೂ ಸಹ ಟೆಕ್ನಿಕಲ್ ಎವಿಡೆನ್ಸ್ ಇರಲಿಲ್ಲ. ಅವರು ಫೋನ್ ಸಹ ಕಿತ್ಕೊಂಡು ಹೋಗಿದ್ರು. ಹಾಗಾಗಿ even Yadgiri town P S I ಇರೋರು ಸಹ ಆ ತಂಡದಲ್ಲಿ ಕೆಲಸ ಮಾಡಿದ್ರು. ಸೊ ಇವರು ಆರೋಪಿಗಳ ಒಂದು ಏನು ಮಾಡಿರುವ ವಿಧಾನ ಇರುತ್ತೆ, ಮೋಡಸ್, ಅಂದರೆ ಈ ಥರ ಬಾಟಲ್ನಲ್ಲಿ ಅಟ್ಯಾಕ್ ಮಾಡೋದು, ಇದೆಲ್ಲದ್ರ ಬಗ್ಗೆ ಮಾಹಿತಿ ತಗೊಂಡು ಮತ್ತು C C T V back track ಮಾಡಿದಾಗ ಇವರು ರಾಯಚೂರುವರೆಗೂ ಟ್ರೇಸ್ ಮಾಡಿದ್ರು. ನಂತರ ಆ, ಈ ಮೋಡಸ್ ಮಾಡಿರುವಂಥ ತಂಡ ಏನಿದೆ ಅವ್ರ ಬಗ್ಗೆ ಕಲೆ ಹಾಕಿ ಅವ್ರನ್ನ ಮೂರು ಜನನ ಪತ್ತೆ ಮಾಡಿದ್ದಾರೆ. ಸೊ ಒಬ್ಬನ ಹೆಸರು ಯಲ್ಲಪ್ಪ ಅಂತೇಳಿ, ಇನ್ನೊಬ್ಬ ಕೃಷ್ಣ ಅಂತೇಳಿ, ಇನ್ನೊಬ್ಬ ಸಿದ್ದರಾಮಪ್ಪ ಅಂತೇಳಿ. ಇದರಲ್ಲಿ ಇಬ್ರು ಲಿಂಗ್ಸುಗೂರ್ನವರು, ಒಬ್ರು ದೇವದುರ್ಗದವರು.
ಅಲ್ಲ, ಇದ್ರಲ್ಲಿ ಯಾರು ಲಿಂಕ್ಸು?
ಆ?
ಲಿಂಗ್ಸೂರ್ದವ್ರು ಯಾರು?
ಲಿಂಗ್ಸುಗೂರ್ದವರು ಯಲ್ಲಪ್ಪ ಮತ್ತೆ ಕೃಷ್ಣ ಅಂತೇಳಿ, ಮತ್ತೆ ಸಿದ್ದರಾಮಪ್ಪ ಅನ್ನೋರು ಇದು ದೇವದುರ್ಗ ತಾಲೂಕಿನವರು. ಸೊ ಈ ಅಫೆಂಡರ್ಸ್ ಇನ್ನೂ ಸಹ ಆ್ಯಕ್ಚುಲಿ ಅವರು ನಮ್ಮ ಪ- ಪ್ರಕರಣ ದಾಖಲಾದಾಗ ಟೋಟಲ್ ಎಂಟು ಜನ ಬಂದಿದ್ರು ಅಂತ ಹೇಳಿ ನಮಗೆ ಪ್ರಕರಣ ದಾಖಲಾದ ಸಮಯದಲ್ಲಿ ಮಾಹಿತಿ ನೀಡಿದರು. ಸೊ ನಾವು ಈಗ ಏನು ಪತ್ತೆ ಕಾರ್ಯದಲ್ಲಿ ಗೊತ್ತಾಗಿರೋದು ಟೋಟಲ್ ಎಂಟು ಜನ ಬಂದಿದ್ರು ಮತ್ತು ಅವರಿಗೆ ಏನು ಆ, ಸಿಗುವಂಥ ಒಂದು ದುಡ್ಡನ್ನು ವಿಲೇವಾರಿ ಮಾಡೋದ್ರಲ್ಲಾಗಲಿ ಮತ್ತು ಅವರಿಗೆ ಸಾಥ್ ನೀಡೋದ್ರಲ್ಲಿ ಇನ್ನೂ ಇಬ್ಬರು ಇದ್ದರು ಅಂತ ಗೊತ್ತಾಗಿದೆ. ಸೊ ಈ ಟೋಟಲ್ ಹತ್ತು ಜನದಲ್ಲಿ ಮೂರು ಜನನ ನಾವೀಗ ಅರೆಸ್ಟ್ ಮಾಡಿದ್ದೀವಿ. ಇನ್ನೂ ಪ ತನಿಖೆ ಮುಂದುವರೆದಿದೆ. ಕಂಪ್ಲೀಟಾಗಿ ನಾಲ್ಕು ಲಕ್ಷನೂ ರಿಕವರಿ ಮಾಡಿದ್ದೀವಿ. ಅದಲ್ಲದೆ ಅವರು ಬಳಸಿದಂಥ ಒಂದು ನಂಬರ್ ಪ್ಲೇಟ್ ಇಲ್ಲದೆ ಇರುವಂಥ ಬಾಲೆರೋ ಇರೋದು, ಅದು ಆ, ಯಾವ ಇದರಲ್ಲಾಗಿರೋದು, ದೇವರಹಿಪ್ಪರಗಿಯಲ್ಲಿ ಕೇಸ್ ಆಗಿದೆ. ಅದು ಹೊಸ ಗಾಡಿ ಇದೆ, ಅದು ಕಳ್ತನ ಆಗಿದ್ದ ಬಗ್ಗೆ ಆ ಕಳ್ತನ ಆಗಿರೋ ಬೊಲೆರೋನ ಯೂಸ್ ಮಾಡಿದ್ದಾರೆ ಅವರು. ಅದಂತೆ ಅದು ಆ ಬೊಲೆರೋ ಅಲ್ಲದೆ ಇನ್ನೊಂದು ಗೂಡ್ಸ್ ವೆಹಿಕಲ್ ಸಹ ಜಪ್ತಿ ಮಾಡ್ಕೊಂಡಿದ್ವಿ, ಮತ್ತು ಎರಡು ಟೂ ವೀಲರು. ಸೊ ಇನ್ನುಳಿದಂತೆ ಇನ್ನು ಏಳು ಜನ ಆರೋಪಿಗಳನ್ನ ಇನ್ನು ಪತ್ತೆ ಮಾಡಿ ನಾವು ಅವ್ರನ್ನ ದಸ್ತಗಿರಿ ಮಾಡ್ತೀವಿ.
ಶೀಘ್ರ ಬಂಧನ.
ಇದು ಒಂದು ರಿಕವರಿ ಈಗ ಆಗಿರೋದು. ಇನ್ನು ಎರಡನೇದು, ಇವರ ತಂಡಗಳ ಬೇರೆ ಬೇರೆ ಆ, ಮ- ಮಂದಿ ಮೇಲೆ ಟೋಟಲ್ ಇಪ್ಪತ್ತೊಂದು ಪ್ರಕರಣ ದಾಖಲಾಗಿದೆ. ಬರೀ ನಮ್ಮ ಕರ್ನಾಟಕ
ಈ ಹತ್ತು ಹತ್ತು ಜನ ಹತ್ತು ಜನ
ಹತ್ತು ಜನದ ಮೇಲೆ, ಎಲ್ಲ ಹತ್ತು ಜನದ ಮೇಲೂ ಇರಲ್ಲ, ಕೆಲವೊಂದ್ಸತಿ ಆ ನಾಲ್ಕು ಜನದ ಮೇಲೆ, ಮೂರು ಜನದ ಮೇಲೆ ಆ ಥರ ಇರುತ್ತೆ. ಟೋಟಲ್ ಇದುವರೆಗೂ ಇಪ್ಪತ್ತ ಒಂದು ಪ್ರಕರಣಗಳು ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ದಾಖಲಾಗಿದೆ. ಎಲ್ಲ ಎಲ್ಲ ಥರದ ಪ್ರಕರಣ ಇದೆ. ಇದರಲ್ಲಿ ಹೈವೇ ಡಕಾಯಿತಿ ಇದೆ, ಮತ್ತು ಪೊಲೀಸರ ಮೇಲೆ ಹಲ್ಲೆ ಇದೆ, ಮತ್ತು ಮನೆ ಕಳ್ಳತನ ಇದೆ. ಸೊ ಹೀಗೆ ವಿವಿಧ ಪ್ರಕರಣಗಳಲ್ಲಿ ಅವರು ಭಾಗಿಯಾಗಿದ್ದಾರೆ ಮುಂಚೆ ಸಹ. ಇದು ಆ, ಒಂದು ಆ, ಆ, ಈಗ ಪ- ಕೊಡ್ತಿರೋ ಒಂದು ಪತ್ರಿಕಾ ಪ- ಪ್ರಕಟಣೆ. ಇನ್ನೊಂದು ಇದರಲ್ಲಿ ಪ್ರಕರಣದಲ್ಲಿ ಭಾಗಿಯಾಗಿರೋರು ಎಂಟು ಜನ.
ಸರ್, ಒಟ್ಟಾರೆ ಇವರು ಟೋಟಲ್ ಎಷ್ಟು?
ಇನ್ನಿಬ್ರು ಈ ಒಂದು ಏನು ಸಿಗುವಂತ ಒಂದು ಮಾಲ್ನ ವಿಲೇವಾರಿ ಮಾಡೋದ್ರಲ್ಲಿ ಮತ್ತೆ ಅವರ ತಂಡದ ಆ, ಸದಸ್ಯರಾಗಿ ಕೆಲಸ ಮಾಡ್ತಾ ಇರ್ತಾರೆ.
ಇಂಟರ್ಸ್ಟೇಟ್ ಏನಾದರೂ ಇದಾರೇನು ಸರ್, ಇಂಟರ್ಸ್ಟೇಟ್ ಅಫೆಂಡರ್ಸ್?
ಇದ್ರ ಬಗ್ಗೆ ನಮಗೆ ಇನ್ನೂ ಹೆಚ್ಚಿನ ತನಿಖೆ ಮಾಡ್ಬೇಕು. ಯಾಕೆಂದ್ರೆ ಇವರು ಬಾರ್ಡರ್ನಲ್ಲಿ ಆಪರೇಟ್ ಮಾಡೋದ್ರಿಂದ ಬೇರೆ ಆಂಧ್ರ ಪ್ರದೇಶದಲ್ಲೂ ಸಹ ಮಾಡಿರ್ಬೋದು. ಈಗ ನಮಗೆ ಗೊತ್ತಿರೋದು ಬರೀ ಇಪ್ಪತ್ತೊಂದು ಪ್ರಕರಣದಲ್ಲಿ ಹಿಂದೆ ಆಲ್ರೆಡಿ ಇವರು ಅರೆಸ್ಟ್ ಆಗಿರುವಂತ ಪ್ರಕರಣಗಳು ಇಪ್ಪತ್ತೊಂದು ಇದಾವೆ. ಇನ್ನ ಎರಡು ರ- ಗದಗಲ್ಲಿ ರೋಣದಲ್ಲಿ ಒಂದು ಕೇಸ್ ಮಾಡಿದ್ದಾರೆ, ಅವ್ರು ಇನ್ನ ಪತ್ತೆ ಆಗಿಲ್ಲ, ಅವರು ಸಿ ಸಿ ಟಿವಿಯಲ್ಲಿ ಬಂದಿದ್ದಾರೆ. ಸೊ ಹಾಗಾಗಿ ಇದು ವಿಶೇಷ ಪ್ರಕರಣ ಅಂತೇಳಿ ನಾವು ಈ ಡಿ ಪಿ ಒಲೆ ಎಸ್ ಪಿ ನಮ್ಮ ಕಡೆಯಿಂದನೇ ಪ್ರೆಸ್ ಮೀಟ್ ಯಾಕೆ ಮಾಡ್ತಿರೋದು ಅಂದ್ರೆ, ರೋಣದಲ್ಲೂ ಅಟ್ಯಾಕ್ ಮಾಡಿರೋದು ಇನ್ನೂ ಡಿಟೆಕ್ಟ್ ಆಗಿಲ್ಲ. ಸೊ ಹಾಗೆ ಇನ್ನೊಂದು ಪ್ರಕರಣ ಸಹ ಅವರು ಮಾಡಿದ್ದಾರೆ, ಅದನ್ನು ಡಿಟೆಕ್ಟ್ ಆಗಿಲ್ಲ, ಅದರಲ್ಲೂ ಅವರು ತಲೆಮರೆಸ್ಕೊಂಡೇ ಇದ್ರು. ಸೊ ಹಾಗಾಗಿ ಇದು ಒಳ್ಳೆ ಡಿಟೆಕ್ಷನ್ ಆಗಿದೆ ನಮ್ಮ ಯಾದಗಿರಿ.
ದರೋಡೆ ಒಳಗೊಂಡವರು.
ಪ್ರತಿ ಸತಿ ಅವರು ಏನ್ ಮಾಡ್ತಾರೆ, ಎರಡ್ ಮೂರು ವೆಹಿಕಲ್ಸ್ ಒಟ್ಟಿಗೆ ತಗೊಂಡ್ಬರ್ತಾರೆ, ಸೊ that ಅವ್ರಿಗೂ ಒಂದು ಸೇಫ್ಟಿ ತರ ಇರುತ್ತೆ ಅಂತೇಳಿ. ಈ ಸತಿ ಅವರಲ್ಲೂ ಸೋಯಿಂಗ್ ನಡೀತಿದ್ರಿಂದ ಅವರು ಒಬ್ಬರೇ ಬಂದಿದ್ದಾರೆ, ಇವ್ರು ಅದನ್ನ ವಾಚ್ ಮಾಡ್ಕೊಂಡು ಬಂದು ಹಲ್ಲೆ ಮಾಡಿರೋದು.
ಈಗ ಬ- ಇವು ವೆಹಿಕಲ್.